ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಸರ್ಕಾರಿ ನೌಕರರ ಕುಟುಂಬ ವರ್ಗದವರೇ, ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಗಂಭೀರವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರ ಭವಿಷ್ಯಕ್ಕೆ ಒಂದು ತುಂಬ ಉಪಯುಕ್ತವಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಲ್ಲಿ ಭಾರಿ ಆತಂಕ. ಸರ್ಕಾರಿ ನೌಕರರಿಗೆ ಇರುವಂಥ ಆರೋಗ್ಯ ಸಂಜೀವಿನಿ ಯೋಜನೆಯಲ್ಲಿ ಯಾವೆಲ್ಲ ಡಿಸ್ಅಡ್ವಾಂಟೇಜ್ ಇದೆ, ಅದನ್ನು ಹೇಗೆ ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಪ್ರತಿಯೊಬ್ಬರು ತಪ್ಪದೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮೆಲ್ಲರ ಬೆಂಬಲ ಇದ್ದರೆ ಈ ಯೋಜನೆಯನ್ನು ಸರಿಪಡಿಸ್ಬೋದು. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಣ ಬನ್ನಿ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆ ಎಸ್ ಎಸ್ನಲ್ಲಿ ಇರುವಂತಹ ಆತಂಕಕಾರಿ ಅಂಶಗಳು ಏನು, ಅದನ್ನು ಹೇಗೆ ನಾವು ತಡ್ಕೊಳ್ಬೋದು, ಹೇಗೆ ಚೇಂಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ ಹಾಗೂ ನೌಕರರ ಕುಟುಂಬ ವರ್ಗದವರೇ, ಕೊನೆವರೆಗೂ ಈ ವಿಡಿಯೋ ನೋಡಿ ನಿಮ್ಮ ಆತಂಕವನ್ನು ದೂರ ಮಾಡುವಂತಹ ಕೆಲವೊಂದು ಅಂಶಗಳನ್ನು ತಿಳಿಸ್ತೀನಿ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆ ಎ ಎಸ್ ಎಸ್ ಸರ್ಕಾರಿ ನೌಕರರ ಆತಂಕಕ್ಕೆ ಕಾರಣವೇನು, ಈ ಯೋಜನೆಯಲ್ಲಿರುವಂತಹ ಬೋಗಸ್ ಅಂಶಗಳು ಏನು ಅನ್ನೋದ್ರ ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸರ್ಕಾರಿ ನೌಕರರ ಆತಂಕ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ನುಂಗಲಾರದ ಅಂಶಗಳು ಏನೇನು, ಸರ್ಕಾರಿ ನೌಕರರಿಗೆ ಡಿಸ್ಅಡ್ವಾಂಟೇಜ್ ಆಗುವಂತಹ ಅಂಶಗಳು ಏನು, ಯಾವ ಅಂಶವನ್ನು ಸರಿಪಡಿಸ್ಕೊಳ್ಬೇಕು, ಸರ್ಕಾರ ಸರಿಪಡಿಸ್ಕೊಂಡು ಪರಿಷ್ಕೃತ ಯೋಜನೆಯನ್ನು ಘೋಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ದಿನದ ವಿಡಿಯೋದ ಮುಖ್ಯಾಂಶ. ಕರ್ನಾಟಕ ರಾಜ್ಯ ಸರ್ಕಾರವು ಸರ್ಕಾರಿ ನೌಕರರಿಗಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆ ಎ ಎಸ್ ಎಸ್ ಅಂತ ಬಹು ಉಪಯುಕ್ತವಾದಂತಹ ಹೊಸ ಆರೋಗ್ಯ ಯೋಜನೆಯನ್ನು ಪರಿಚಯಿಸಿತ್ತು. cashless treatment, ಉಚಿತ ಚಿಕಿತ್ಸೆ ಉದ್ದೇಶವನ್ನು ಹೊಂದಿದೆ. ಆರಂಭದಲ್ಲಿ ಸ್ಟಾರ್ಟಿಂಗಲ್ಲಿ ವ್ಯಾಪಕವಾದ ಪ್ರಚಾರವನ್ನು ಪಡ್ಕಂತು. ಈ ಯೋಜನೆಯ ಅನೇಕ ಅಂಶಗಳು ಸರ್ಕಾರಿ ನೌಕರರಿಗೆ ಅನುಕೂಲವಾಗಿಲ್ಲ ಅಮ್ಮ ಎಂಬ ಆತಂಕ ಪ್ರತಿಯೊಬ್ಬರಲ್ಲೂ ಇದೆ. ಏನು ಅಂಶಗಳು ಸರ್ಕಾರಿ ನೌಕರರಿಗೆ ಅನುಕೂಲವಾಗಿಲ್ಲ ಅನ್ನೋದನ್ನು ನೋಡೋದಾದರೆ, ಈ ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಈಗ ನೀಡ್ತಾ ಇರೋಂಥ, ಗೌರ್ಮೆಂಟ್ ಕೊಡ್ತಾ ಇರೋಂಥ ಐನೂರು ರೂಪಾಯಿ ವೈದ್ಯಕೀಯ ಭತ್ಯೆಯನ್ನು ಕಳೆದುಕೊಳ್ಬೇಕಾಗತ್ತೆ, ಅದು ಸ್ಟಾಪ್ ಆಗತ್ತೆ. ಅಲ್ಲದೆ ಈ ಯೋಜನೆಗೆ ಮಾಸಿಕ ಚಂದ ಪಾವತಿಯನ್ನು ಪಾವತಿಸಬೇಕಾಗತ್ತೆ. ಇಷ್ಟು ದಿನ ಉಚಿತ ಉಚಿತ ಅಂತ ಹೇಳಿದ್ರು, ಯಾವುದು ಉಚಿತ ಇಲ್ಲ. ನಮ್ಮಿಂದ ಹಣವನ್ನು ಕಲೆಕ್ಟ್ ಮಾಡಿ ಅದರಿಂದಲೇ ನಮಗೆ ಟ್ರೀಟ್ಮೆಂಟ್ ಕೊಡೋವಂಥ ವ್ಯವಸ್ಥೆ ಇದು. ಯಾವುದೇ cashless treatment ಅಂತ ನಾವು ಹೇಳೋಕ್ಕೆ ಆಗೋದಿಲ್ಲ.
ನಮ್ಮ ವಂತಿಕೆಯ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಇದಲ್ಲದೆ ಈ ಯೋಜನೆಯಲ್ಲಿ ಸಿ ದರ್ಜೆ ನೌಕರರು ಒಟ್ಟು ತಿಂಗಳಿಗೆ ಎಂಟುನೂರ ಐವತ್ತು ರೂಪಾಯಿ ನಷ್ಟ ಆಗತ್ತೆ ಈ ಯೋಜನೆಯಿಂದಾಗಿ. ಆದರೂ ಸಹ out patient O P D ಚಿಕಿತ್ಸೆಯನ್ನು ಇದರಲ್ಲಿ ಅಳವಡಿಸ್ಕೊಂಡಿಲ್ಲ. ಒ ಪಿ ಡಿ ಚೀಟಿ ಬಗ್ಗೆ ಈ ಹಿಂದೆ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಒ ಪಿ ಡಿ ಚಿಕಿತ್ಸೆಯನ್ನು ಕೂಡ ಕೊಡಬೇಕು ಅನ್ನೋದ್ರ ಬಗ್ಗೆ ಈ ಹಿಂದೆ ವಿಡಿಯೋನ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ಅದನ್ನು ನೋಡ್ಕೊಬೋದು. ಅದರಲ್ಲಿ ಈ ಯೋಜನೆಯಲ್ಲಿ ಪ್ರತಿಷ್ಠಿತ ಆಸ್ಪತ್ರೆಗಳು ಇಲ್ಲ. ಉದಾಹರಣೆಗೆ ಮಣಿಪಾಲ್ ಆಸ್ಪತ್ರೆ ಸೇರಿದಂತೆ ಅನೇಕ ಪ್ರಸಿದ್ಧ ಆಸ್ಪತ್ರೆಗಳು ಈ ಯೋಜನೆಯ ವ್ಯಾಪ್ತಿಗೆ ಒಳಪಟ್ಟಿಲ್ಲ. ಉದಾಹರಣೆ ಹೇಳಬೇಕು ಅಂದರೆ ಮಧ್ಯ ಕರ್ನಾಟಕದ ಜೀವನಾಡಿ ಅಂತ ಹೇಳುವಂತಹ ಉಡುಪಿಯ ಜಿಲ್ಲೆಯ ಮಣಿಪಾಲ್ ಹಾಸ್ಪಿಟಲ್ಲು ಇಲ್ಲ. ಉಡುಪಿ ಜಿಲ್ಲೆಯಲ್ಲಿ ಕೇವಲ ಒಂದು ಕಣ್ಣಿನ ಆಸ್ಪತ್ರೆ ಮಾತ್ರ ಈ ಪಟ್ಟಿಯಲ್ಲಿದೆ. ಇದೇ ರೀತಿ ಪ್ರತಿ ಜಿಲ್ಲೆಗಳಲ್ಲೂ ಪ್ರಮುಖವಾದಂಥ ಪ್ರಸಿದ್ಧವಾದ ಆಸ್ಪತ್ರೆಗಳು ಈ ವ್ಯಾಪ್ತಿಯಲ್ಲಿ ಬರ್ತಾ ಇಲ್ಲ. ಅಲ್ಲದೆ ಪ್ಯಾಕೇಜ್ ದರ ಅತ್ಯಂತ ಕಡಿಮೆಯಾಗಿದೆ, ಅದು ಜಾಸ್ತಿ ಇಲ್ಲ. ಗ್ರೂಪ್ ಸಿ ಹಾಗೂ ಡಿ ರಿಗೆ ವಿಶೇಷ ವಾರ್ಡ್ ಚಿಕಿತ್ಸೆಗೆ ಅನುಮತಿ ಇಲ್ಲ. ವರ್ಗ ಒಂದು, ವರ್ಗ ಎರಡು, ಕ್ಲಾಸ್ ಒನ್ನು, ಕ್ಲಾಸ್ ಟು ಆಫೀಸರ್ಸಿಗೆ ಮಾತ್ರ ಸ್ಪೆಷಲ್ ವಾರ್ಡನ್ನ ಚಿಕಿತ್ಸೆ ಲಭ್ಯ ಇದೆ. ಆದರೆ ಸಿ ಮತ್ತು ಬಹುಸಂಖ್ಯಾತರಾಗಿರುವಂಥ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ವಿಶೇಷ ವಾರ್ಡ್ನ ಚಿಕಿತ್ಸೆ ಅನುಮತಿ ಇಲ್ಲ. ಪೋಷಕರ ಆದಾಯ ಇಪ್ಪತ್ತೇಳು ಸಾವಿರ ಮೇಲ್ಪಟ್ಟಿದ್ದರೆ ಇದರ ಪ್ರಯೋಜನಕ್ಕೆ ಅನರ್ಹರಾಗ್ತಾರೆ. ಆರಂಭದಲ್ಲಿ ಈ ಯೋಜನೆಯನ್ನು cashless treatment ಅಂತ ಹೇಳಿ ವ್ಯಾಪಕವಾದ ಪ್ರಚಾರವನ್ನು ಮಾಡಲಾಯಿತು. ನಮ್ಮ ನೌಕರ ಸಂಘದ ಅಧ್ಯಕ್ಷರು ಸೇರ್ಕೊಂಡು, ಸದಸ್ಯರು ಎಲ್ಲರೂ ಸೇರ್ಕೊಂಡು ಕ್ಯಾಶ್ಲೆಸ್ಸು ಕ್ಯಾಶ್ಲೆಸ್ಸು ಕ್ಯಾಶ್ಲೆಸ್ ಅಂದರು. ಆದರೆ ಇದುವರೆಗೆ ಅದು ಕ್ಯಾಶ್ಲೆಸ್ ಅಲ್ಲ, ಇದು ಕೇವಲ ಪ್ರಚಾರಕ್ಕಾಗಿ ಮಾತ್ರ. ಈಗ ನೌಕರರಿಂದ ಮಾಸಿಕ ವಂತಿಕೆ ವಸೂಲಿ ಮಾಡ್ತಾ ಇದೆ. ಇದು ವಾಸ್ತವವಾಗಿ ಕೇವಲ ಹೆಲ್ತ್ ಇನ್ಶೂರೆನ್ಸ್ ಅಷ್ಟೇ, ಯಾವುದೇ cashless treatment ಅಲ್ಲ. ನೀವು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಂತ ಬಿಟ್ಟು ಹೊರಗಡೆ ಮಾಡ್ತೀರಿ, ಟಾಟಾ ಇನ್ಶೂರೆನ್ಸ್ ಅಂತ ಮಾಡ್ತೀರಿ, ಎಸ್ ಬಿ ಐ ಇನ್ಶೂರೆನ್ಸ್ ಅಂತ ಮಾಡ್ತೀರಿ, ಪ್ರತಿಯೊಂದು ಖಾಸಗಿಯಲ್ಲೂ ಕೂಡ ಇನ್ಶೂರೆನ್ಸ್ ಮಾಡ್ಕೊಳ್ತೀರಿ. ಇನ್ಶೂರೆನ್ಸ್ ಮಾಡಿದಾಗ ನಿಮ್ಮ ಕುಟುಂಬಕ್ಕೆ ಹೆ ಯಾವುದೇ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಸಿಗತ್ತೆ. ಅದೇ ರೀತಿ ಕೇವಲ ಇದು ಒಂದು ಹೆಲ್ತ್ ಇನ್ಶೂರೆನ್ಸ್ ಬಿಟ್ಟರೆ ಯಾವುದೇ cashless treatment ಅಲ್ಲ. ಇದ್ರ ಬಗ್ಗೆ ಸರ್ಕಾರ ಹಾಗೂ ನೌಕರ ಸಂಘಗಳು ಗಮನ ಹರಿಸ್ಬೇಕು. ಸುಮ್ಮನೆ ನೌಕರರನ್ನ ಮಿಸ್ಗೈಡ್ ಮಾಡೋವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು cashless treatment ಅಂದರೆ ಕ್ಯಾಶ್ಲೆಸ್ ಆಗಿರಬೇಕು. ನಮ್ಮಿಂದ ಯಾವುದೇ ಚಂದವನ್ನು ವಸೂಲಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಬಾರ್ದು ಅನ್ನೋದು ನೌಕರರ ಅಳಲು.
ಯೋಜನೆ ಅಡಿಯಲ್ಲಿ ಎಲ್ಲ ರೋಗಗಳಿಗೆ ಚಿಕಿತ್ಸೆಯನ್ನು ಒಳಗೊಂಡಿಲ್ಲ, ಎಲ್ಲ ಡಿಸೀಸ್ಗಳಿಗೆ ಚಿಕಿತ್ಸೆ ಒಳಗೊಂಡಿಲ್ಲ. ಮತ್ತು ಕ್ಯಾಶ್ಲೆಸ್ ಪ್ರಯೋಜನ ಪ್ಯಾಕೇಜ್ ಮಿತಿಯೊಳಗೆ ಮಾತ್ರ ಲಭ್ಯ ಇರುತ್ತೆ, ಪ್ಯಾಕೇಜಿಂದ ಹೊರಗಡೆ ಅದರ ಲಭ್ಯತೆ ಇಲ್ಲ. ಇದ್ರ ಬಗ್ಗೆನೂ ಕೂಡ ನೀವು ಗಮನ ಹರಿಸ್ಬೇಕಾಗತ್ತೆ. ಹೆಚ್ಚುವರಿ ವೆಚ್ಚ ನೌಕರರೇ ಭರಿಸ್ಬೇಕಾಗತ್ತೆ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಹೆಚ್ಚುವರಿ ಭತ್ಯೆಗಳನ್ನು ವೆಚ್ಚಗಳನ್ನು ನೌಕರರೇ ಭರಿಸ್ಬೇಕಾಗತ್ತೆ. ಹಳೆಯ ವೈದ್ಯಕೀಯ ಮರುಪಾವತಿ ಹೇಜ ಯೋಜನೆ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಹೆಚ್ಚು ಪರಿಣಾಮಕಾರಿಯಾಗಿತ್ತು ಹಾಗೂ ನೌಕರರ ಸ್ನೇಹಿಯಾಗಿತ್ತು ಅಂತ ಅಭಿಪ್ರಾಯವನ್ನು ಕೆಲವೊಂದು ನೌಕರರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಕೇವಲ ಹೆಲ್ತ್ ಇನ್ಶೂರೆನ್ಸ್ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನೂ ಅಲ್ಲ. ಸರ್ಕಾರಿ ನೌಕರರು ಸರ್ಕಾರವನ್ನು ಯೋಜನೆಯನ್ನು ಮರುಪರಿಶೀಲಿಸಬೇಕು. ರಾಜ್ಯದ ಎಲ್ಲ ಪ್ರಮುಖ ಆಸ್ಪತ್ರೆಗಳನ್ನು ಇದರಲ್ಲಿ ಸೇರಿಸಬೇಕು. ನೌಕರರ ಮೇಲೆ ಯಾವುದೇ ಹಣಕಾಸು ಭಾರವನ್ನು ಮಾಡದಂತೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನೌಕರರು, ಸಾಮಾನ್ಯ ನೌಕರರು ಒತ್ತಾಯಿಸ್ತಿದ್ದಾರೆ. ದೊಡ್ಡ ದೊಡ್ಡ ನೌಕರರು ಒತ್ತಾಯಿಸಲ್ಲ ಬಿಡಿ, ಯಾಕಂದರೆ ನೌಕರರ ಸಂಘದಲ್ಲಿ ಅವರು ಇರ್ತಾರೆ, ಅವರು ಒತ್ತಾಯಿಸಿದ್ರೆ ಅದು ಸರಿಯಾಗಲ್ಲ. ಹಾಗಾಗಿ ಅವರು ನೌಕರರ ಹಿತ ಕಾಪಾಡುವಂಥ ಕೆಲಸವನ್ನು ಮಾಡೋದಿಲ್ಲ. ಹಿಂದಿನ ವೈದ್ಯಕೀಯ ಮರುಪಾವತಿ ಯೋಜನೆ ಹೆಚ್ಚು ಪರಿಣಾಮಕಾರಿಯಾಗಿತ್ತು, ಮೆಡಿಕಲ್ ರಿಯಂಬರ್ಸ್ಮೆಂಟ್ ಹೆಚ್ಚು ಪರಿಣಾಮಕಾರಿಯಾಗಿತ್ತು, ಹೆಚ್ಚು ಪ್ರಯೋಜನ ಇತ್ತು ಹಾಗೂ ಸಮಾನತೆಯನ್ನು ಒದಗಿಸ್ತಾ ಇತ್ತು. ಕಾನ್ಸ್ಟಿಟ್ಯೂಷನ್ ಹೇಳಿರುವಂಥ ಸಮಾನತೆ ಈ ಯೋಜನೆಯಲ್ಲಿ ಇಲ್ಲ, ಅದನ್ನು ತಿಳ್ಕೊಳ್ಳಿ. ಎ ಮತ್ತು ಬಿ ವರ್ಗದ ಅಧಿಕಾರಿಗಳಿಗೆ ಮಾತ್ರ ಸ್ಪೆಷಲ್ ವಾರ್ಡು, ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಕೇವಲ ಜನರಲ್ ವಾರ್ಡು. ಇಲ್ಲಿ ಸಮಾನತೆ ಎಲ್ಲಿ ಬಂತು? ಹೊಸ ಯೋಜನೆ ಅಡಿಯಲ್ಲಿ ನೌಕರರಿಗೆ ನಷ್ಟ ಆಗತ್ತೆ. ಸರ್ಕಾರವು ಮಾಸಿಕವಾಗಿ ಕೋಟ್ಯಾಂತರ ರೂಪಾಯಿಗಳನ್ನು ವಸೂಲಿ ಮಾಡುವಂತಹ ಒಂದು ಯೋಜನೆಯ ಬಿಟ್ಟರೆ ಬೇರೆ ಏನೂ ಅಲ್ಲ ಅನ್ನೋದು ಇಲ್ಲಿ ತಿಳಿದು ಬರುತ್ತೆ. ಯೋಜನೆ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಿ ಪರಿಷ್ಕರಣೆ ಆಗಬೇಕು ಅಂತ ಹೇಳಿ ನೌಕರರ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ನೌಕರರ ಮನವಿಗೆ ಸ್ಪಂದಿಸಿದಂಥ ಸರ್ಕಾರವು ಯೋಜನೆಗೆ ಒಳಪಡಲು ಒಳಪಡದಿರಲು ನಿಗದಿಗೊಳಿಸಿರುವಂಥ ದಿನಾಂಕವನ್ನು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಿಸಿದೆ. ಆರೋಗ್ಯ ಸಂಜೀವಿನಿ ಯೋಜನೆ ಎಲ್ಲ ಪ್ರಮುಖ ಆಸ್ಪತ್ರೆಗಳು ಹಾಗೂ ಚಿಕಿತ್ಸಾ ವಿಭಾಗಗಳನ್ನು ಒಳಗೊಂಡಿರಬೇಕು. ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡದೆ ಇಚ್ಛಿಸದ ನೌಕರರಿಗೆ ಹಳೆ ಮರುಪಾವತಿ ಯೋಜನೆಯನ್ನು ಮುಂದುವರ್ಸೋಕ್ಕೆ ಅವಕಾಶವನ್ನು ನೀಡಬೇಕು. ಮೆಡಿಕಲ್ ರಿಯಂಬರ್ಸ್ಮೆಂಟನ್ನು ಮುಂದುವರ್ಸೋಕ್ಕೆ ಅವಕಾಶವನ್ನು ನೀಡಬೇಕು. ಹಿಂದಿನಂತೆ ವೈದ್ಯಕೀಯ ಭತ್ಯೆಗಳನ್ನು ಕೊಡಬೇಕು. ನೌಕರರ ಮೇಲೆ ಯಾವುದೇ ಹಣಕಾಸಿನ ಭಾರವನ್ನು ಹೇರಬಾರ್ದು, ಸ್ಯಾಲ್ರಿಯಿಂದ ಯಾವುದೇ ವಂತಿಕೆಯನ್ನು ಕಟ್ ಮಾಡಬಾರ್ದು ಅನ್ನೋದು ನೌಕರರ ಬೇಡಿಕೆಯಾಗಿದೆ. ಈ ವಿಷಯವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರವು ಸರ್ಕಾರಿ ನೌಕರರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ cashless treatment ವ್ಯವಸ್ಥೆಯನ್ನು ಜಾರಿ ಮಾಡಬೇಕು. ಸೆವೆಂತ್ ಪೇ ಕಮಿಷನ್ನು ತನ್ನ ರೆಕಮೆಂಡೇಷನಲ್ಲಿ ತಿಳಿಸಿತ್ತು. ಸೂರ್ಯ ಕಿರಣ ಯೋಜನೆ, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ cashless treatment ಕೊಡುವಂಥ ಸೂರ್ಯಕಿರಣ ಯೋಜನೆಯನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಿ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ಅವರ ಕುಟುಂಬ ವರ್ಗದವರಿಗೂ ಕೂಡ ಉಚಿತ ಚಿಕಿತ್ಸೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.